ನೀವು ಕೇಳ್ಬೋದ್ ಕೇಳ್ದಿರಾ ಸುಮ್ ಸುಮ್ನೆ ಹೆಂಗೆ ಅಂಟಿಸ್ತೀರಾ ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಕೋಟ್ಯಂತ ರೂಪಾಯಿ ದುಡ್ಡು ತಿಂತ ಇದ್ದೀರಾ ಗೌರ್ಮೆಂಟ್ ಎಂಪ್ಲಾಯಿ ಅಂತ ನಮ್ಗೆ ಗೊತ್ತಿಲ್ಲ ಐಡಿ ಕಾರ್ಡ್ ತೋರಿಸಿ ಮೇಡಮ್ ಹೇಳಿ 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 ಇಲ್ಲಿ ಎಲ್ಲ ಇಲ್ಲಿ ಕೇಳಿಲ್ಲ ಈಗ ನಮ್ ಬಿಲ್ಡಿಂಗ್ ಅಂಟಿಸಿದ್ಮೇಲೆ ನೀವು ಕೇಳಿದೀರಾ ಯಾರಿಗೂ ಕೇಳಿಲ್ಲ ಕೇಳಿದಾರ ಸರ್ ನಿಮ್ಗೆ ಏನಾರು ಮತ್ತೆ ಅಂಟಿಸಿದ್ರಿ ಈಗ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇರೋದು ಸರ್ ಅದು ಸಮೀಕ್ಷೆ ಫಸ್ಟ್ ಟೈಮ್ ಅಲ್ಲ ಸೆಕೆಂಡ್ ಟೈಮ್ ಫಸ್ಟ್ ಟೈಮ್ ಯಾರು ಬಂದೇ ಇಲ್ಲ ನಮ್ಮ ಮನೆ ಹತ್ರ ಅಲ್ಲ ಈಗ ಸೆಕೆಂಡ್ ಟೈಮ್ ಈಗ ನೋಡಿ ನೀವು ಅಷ್ಟು ಅಂಟಿಸ್ಬಿಟ್ಟು ಹೋಗಿದೀರಾ ಒಬ್ರು ಕೇಳಿಲ್ಲ ಸುಮ್ಮನೆ ಅಂಟಿಸ್ಬಿಟ್ಟು ಹೋಗ್ತಾ ಇದೀರಾ ನೀವು ಕೇಳಿದ್ರಿ ಅಂತ ಸ್ಟೂಡೆಂಟ್ಸ್ ಬರ್ತಿದಾರ ಸಮೀಕ್ಷೆಗೆ ನೀವೆಲ್ಲ ಸ್ಟೂಡೆಂಟ್ಸ್ ಯಾರ ನೀವು ಮತ್ತೆ ಗವರ್ಮೆಂಟ್ ಎಂಪ್ಲಾಯ್ ಬರ್ಬೇಕಾ ಅವ್ರ ಫ್ಯಾಮಿಲಿ ನೀವು ಕೇಳ್ಬೋದಾ ಕೇಳ್ತೀರಾ ಮಾಡ್ತಿದೀರಾ ಕೇಳ್ದಿರಾ ಸುಮ್ ಸುಮ್ನೆ ಕೇಳ್ದಿರಾ ಸುಮ್ ಸುಮ್ನೆ ಹಿಂಗೆ ಅಂಟಿಸ್ತೀರಾ ಮೇಡಮ್ ನೀವು ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಕೋಟ್ಯ ರೂಪಾಯಿ ದುಡ್ಡು ತಿಂತಾ ಇದೀರಾ ಗವರ್ಮೆಂಟ್ ಎಂಪ್ಲಾಯ್ ಅಂತ ನಮ್ಗೆ ಗೊತ್ತಿಲ್ಲ ಐಡಿ ಕಾರ್ಡ್ ತೋರಿಸಿ ಮೇಡಮ್ ಹೇಳಿ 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 ಇಲ್ಲಿ ಎಲ್ಲ ಈಗ ನಮ್ಮ ಬಿಲ್ಡಿಂಗ್ ಅಂಟಿಸಿದ್ಮೇಲೆ ನೀವು ಕೇಳಿದೀರಾ ಯಾರಿಗೂ ಕೇಳಿಲ್ಲ ಕೇಳಿದಾರಾ ಸರ್ ನಿಮ್ಗೆ ಏನಾರು ಕೇಳಿಲ್ಲ ಅಂಟಿಸ್ತಾ ಇದೀರಾ ಹೆಂಗ ಈಗ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇರೋದು ಸಮೀಕ್ಷೆ ಫಸ್ಟ್ ಟೈಮ್ ಅಲ್ಲ ಸೆಕೆಂಡ್ ಟೈಮ್ ಫಸ್ಟ್ ಟೈಮ್ ಯಾರು ಬಂದೇ ಇಲ್ಲ ನಮ್ಮ ಮನೆ ಹತ್ರ ಅಲ್ಲ ಈಗ ಸೆಕೆಂಡ್ ಟೈಮ್ ನೀವು ಈಗ ನೋಡಿ ನೀವು ಅಷ್ಟು ಬಿಟ್ ಹೋಗಿದಿರ ಒಬ್ರunu ಕೇಳಿಲ್ಲ ಸುಮ್ಮನೆ ಅಂಟಿಸ್ ಬಿಟ್ ಹೋಗ್ತಾ ಇದಿರ ಹೀಗೆ ಕೇಳಿ ನೀವು ಅಂಟಿಸಿ ಕೇಳಿದ್ರಿ ಅಂತ ಏಕಂ ಮ್ಯಾಮ್ ಪಬ್ಲಿಕ್ ಗೆ ಪೇ ಯುನ್ ಪರ ಪೇಕ ಸ್ಟೂಡೆಂಟ್ಸ್ ಬರ್ತಿದಾರಾ ಸಮೀಕ್ಷೆಗೆ ನೀವೆಲ್ಲ ಸ್ಟೂಡೆಂಟ್ಸಾ ಯಾರು ನೀವು ಮತ್ತೆ ಸ್ಕೂಪ್ ಗೆ ಗವರ್ನಮೆಂಟ್ ಟೆಂಪಲ್ ಬರಬೇಕಾ ಫ್ಯಾಮಿಲಿ ನೀವು ಕೇಳಬಹುದು ಕೇಳ್ತಿರೇ ಮಾಡ್ತಿದೀರಾ ನೀವು ಅಂಟಿಸ್ಕೋಬಹುದು ಸುಮ್ ಸುಮ್ನೆ ಕೇಳ್ದಿರಾ ಸುಮ್ ಸುಮ್ನೆ ಅಂಟಿಸ್ತೀರಾ ಮೇಡಮ್ ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಕೋಟ್ಯಾಂತ ರೂಪಾಯಿ ತಿಂತ ಇದೀರಾ ಗವರ್ಮೆಂಟ್ ಗೊತ್ತಿಲ್ಲ ಐಡಿ ಕಾರ್ಡ್ ತೋರಿಸಿ ಹೇಳಿ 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 ಎಲ್ಲಾ ಈಗ ನಮ್ ಬಿಲ್ಡಿಂಗ್ ಅಂಟಿಸಿದ್ಮೇಲೆ ನೀವು ಕೇಳಿದೀರಾ ಯಾರಿಗೂ ಕೇಳಿಲ್ಲ ಕೇಳಿದಾರ ಸರ್ ನಿಮ್ಗೆ ಏನಾರು ಈಗ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇರೋದೇ ಸಮೀಕ್ಷೆ ಫಸ್ಟ್ ಟೈಮ್ ಅಲ್ಲ ಸೆಕೆಂಡ್ ಟೈಮ್ ಫಸ್ಟ್ ಟೈಮ್ ಯಾರು ಬಂದೇ ಇಲ್ಲ ನಮ್ಮ ಹತ್ರ ಅಲ್ಲ ಈಗ ಸೆಕೆಂಡ್ ಟೈಮ್ ನೀವು ನೋಡಿ ಅಂಟಿಸ್ಬಿಟ್ಟು ಒಬ್ಬರು ಕೇಳಿಲ್ಲ ಸುಮ್ನೆ ಕೇಳಿ ನೀವು ಕೇಳಿದ್ರಿ ಅಂತ ಮ್ಯಾಮ್ ಪಬ್ಲಿಕ್ ಗೆ ಇವ್ರು ಬರ್ಬೇಕಾ ಸ್ಟೂಡೆಂಟ್ಸ್ ಬರ್ತಿದಾರ ಸಮೀಕ್ಷೆಗೆ ನೀವೆಲ್ಲ ಸ್ಟೂಡೆಂಟ್ಸ್ ಯಾರು ನೀವು ಮತ್ತೆ ಗವರ್ಮೆಂಟ್ ಎಂಪ್ಲಾಯಿ ಬರ್ಬೇಕಾ ನೀವು ಕೇಳ್ಬೋದ ಸುಮ್ ಸುಮ್ನೆ ಕೇಳ್ದಿರಾ ಸುಮ್ ಸುಮ್ನೆ ಹಿಂಗೆ ಅಂಟಿಸ್ತೀರಾ ಮೇಡಮ್ ನೀವು ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಅಂತ ರೂಪಾಯಿ ದುಡ್ಡು ತಿಂತ ಇದ್ದೀರಾ ಗೌರ್ಮೆಂಟ್ ಎಂಪ್ಲಾಯಿ ಅಂತ ನಮ್ಗೆ ಗೊತ್ತಿಲ್ಲ ಐಡಿ ಕಾರ್ಡ್ ತೋರಿಸಿ ಮೇಡಮ್ ಹೇಳಿ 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 ಇಲ್ಲಿ ಎಲ್ಲ ಈಗ ನಮ್ ಬಿಲ್ಡಿಂಗ್ ಅಂಟಿಸಿದ್ಮೇಲೆ ನೀವು ಕೇಳಿದೀರಾ ಯಾರಿಗೂ ಕೇಳಿಲ್ಲ ಕೇಳಿದಾರಾ ಸರ್ ನಿಮ್ಗೆ ಏನಾರು ಕೇಳಿಲ್ಲ ಈಗ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇರೋದು ಸಮೀಕ್ಷೆ ಫಸ್ಟ್ ಟೈಮ್ ಅಲ್ಲ ಸೆಕೆಂಡ್ ಟೈಮ್ ಫಸ್ಟ್ ಟೈಮ್ ಯಾರು ಬಂದೇ ಇಲ್ಲ ನಮ್ಮ ಮನೆ ಹತ್ರ ಅಲ್ಲ ಈಗ ಸೆಕೆಂಡ್ ಟೈಮ್ ನೀವು ಈಗ ನೋಡಿ ನೀವು ಅಷ್ಟು ಅಂಟಸ್ತು ಹೋಗಿದೀರಾ ಒಬ್ರನ್ನೂ ಕೇಳಿಲ್ಲ ಸುಮ್ಮನೆ ಪಬ್ಲಿಕ್ ಕೇಳಿ ನೀವು ಅಂಟಸ್ತ್ರಿ ಕೇಳಿದ್ರಿ ಅಂತ ಮ್ಯಾಮ್ ಪಬ್ಲಿಕ್ ಗೆ ಪೇ ಇವ್ನ್ ಬರ್ಬೇಕಾ ಸ್ಟೂಡೆಂಟ್ಸ್ ಬರ್ತಿದಾರ ಸಮೀಕ್ಷೆಗೆ ನೀವೆಲ್ಲ ಸ್ಟೂಡೆಂಟ್ಸಾ ಯಾರು ನೀವು ಮತ್ತೆ ಸುಪ್ಪೈ ಗೌರ್ಮೆಂಟ್ ಎಂಪ್ಲಾಯ್ ಬಂದಾಗ ಫ್ಯಾಮಿಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ bell icon click muddy